ಅಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತಮಿಳು ಮತ್ತು ತೆಲುಗಿನಲ್ಲಿ ಏಕಕಾಲದಲ್ಲಿ ಒಂದು ಚಿತ್ರ ತೆರೆ ಕಾಣುತ್ತೆ. ಪ್ರೇಮಿಕುಲ ರೋಜು ಚಿತ್ರದ ನಾಯಕ ಕುನಾಲ್ ಸಿಂಗ್ ಒಂದು ಕಾಲದಲ್ಲಿ ತುಂಬಾ ಯಶಸ್ವಿ ಚಿತ್ರಗಳನ್ನು ಕೊಟ್ಟ ನಾಯಕ. ಇಂತಹ ನಾಯಕ ಇದ್ದಕ್ಕಿದ್ದಂತೆ ಕೆಲವು ಕಾಂಟ್ರವರ್ಸಿಗಳಿಂದ ತಮ್ಮ ಜೀವನದ ಕೆರಿಯರನ್ನೇ ಹಾಳು ಮಾಡಿಕೊಳ್ಳುತ್ತಾರೆ. ಪ್ರತಿದಿನ ಹೊಸ ನಾಯಕರು ಚಿತ್ರರಂಗಕ್ಕೆ ಬರುತ್ತಾರೆ. ಅವರಲ್ಲಿ ಕೆಲವರು ಮಾತ್ರ ಉತ್ತಮ ಯಶಸ್ಸನ್ನು ಸಾಧಿಸುತ್ತಾರೆ. ಮತ್ತೆ ಕೆಲವರು ಸೂಪರ್ ಹಿಟ್ ಚಿತ್ರಗಳನ್ನು ಕೊಟ್ಟರೂ ಮುಂದೆ ಯಶಸ್ಸು ಕಾಣದೆ ಬಂದಷ್ಟೇ ವೇಗವಾಗಿ ಹಿಂದೆ ಹೋಗುತ್ತಾರೆ. ಹೀಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರೇಮಿಕುಲ ರೋಜು ಚಿತ್ರದ ನಾಯಕನಾಗಿ ನಟಿಸಿದ ಕುನಾಲ್ ಸಿಂಗ್ ಅವರ ಪರಿಸ್ಥಿತಿ ಕೂಡ ಇದೇ ರೀತಿ ಇತ್ತು. ಅಂದಿನ ಕಾಲದಲ್ಲಿ ಮೂಲತಃ ಟಾಪ್ ಹೀರೋ ಆಗಿದ್ದ ಕುನಾಲ್ ಉತ್ತರ ಭಾರತದ ಹರಿಯಾಣದಿಂದ ಚೆನ್ನೈಗೆ ಬಂದು ತಮಿಳು ಚಿತ್ರರಂಗದಲ್ಲಿ ಒಂದರ ಹಿಂದೆ ಒಂದರಂತೆ ಹಿಟ್ ಚಿತ್ರಗಳನ್ನು ಕೊಟ್ಟು ಇಡೀ ದಕ್ಷಿಣ ಭಾರತ ಮತ್ತು ಹಿಂದಿ ಚಿತ್ರರಂಗ ನಿಬ್ಬೆರಗಾಗುವಂತೆ ತಮ್ಮ ನಟನೆಯಿಂದ ಮನಸೆಳೆದ ಹುಡುಗ.
ರೋಜಾ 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 ರೋಜಾ.